Gangavathi ನಗರದ ವಡ್ಡರಟ್ಟಿಯಲ್ಲಿರುವ ಶ್ರೀಅಂಬಾ ಭವಾನಿದೇವಸ್ಥಾನದಲ್ಲಿ ಇನ್ನರ್ ವಿಲ್ ಕ್ಲಬ್ ಆಫ್ ಗಂಗಾವತಿಯ ಮಹಿಳಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳಿಂದ ಗರ್ಭಿಣಿ ಸ್ತ್ರೀಯರಿಗಾಗಿ ಉಡಿ ತುಂಬುವ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ನಮ್ಮ ಎಟಿವಿಯೊಂದಿಗೆ ಇನ್ನರ್ ವಿಲ್ ಕ್ಲಬ್ ಆಫ್ನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಮಾತನಾಡಿ, ಮಹಿಳೆ ಮತ್ತು ಗರ್ಭಿಣಿ ಸ್ತ್ರೀಯರು ಮಗು ಮತ್ತು ತಾಯಿ ಆರೋಗ್ಯವಾಗುವ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ತಿಳಿಸಿದ್ದಾರೆ.
ಶಿವಪ್ಪಣ್ಣರಿಗೆ.
ಅದು ಫುಲ್
9 ಜನ ಅದಾರ.
ಅದೇ ಇರುತ್ತೆ.
ಅಷ್ಟಮಿ ದಿನ ಮತ್ತೆ ಚೇಂಜ್ ಮಾಡ್ತೀವಿ.
ಹೌದ್ರಾ?
ಅವತ್ತು ಮಂಗಳಸೂತ್ರ ಅಲಂಕಾರ ಮಾಡ್ತೀವಿ.
ಎಲ್ಲರೂ ರೆಗ್ಯುಲರ್ ಆಗಿ ಚೆಕಪ್ ಮಾಡಿಸ್ತಾ ಇದ್ದೀರಾ? BP, sugar ಸಂಸ್ಕಾರ ನಮ್ಮದ್ರಲ್ಲಿ ಷೋಡಶ ಸಂಸ್ಕಾರ ಅಂತ ಬರುತ್ತೆ. 16 ಸಂಸ್ಕಾರಗಳಲ್ಲಿ ಗರ್ಭ ಸಂಸ್ಕಾರ ಕೂಡ ಒಂದು ಹಂತ. ಇವಾಗ ಮೊದಲೆಲ್ಲ ನಮಗೆಲ್ಲ ಒಂದು ಮಗು ಹುಟ್ಟಬೇಕು ಅಂತಂದರೆ ತಂದೆ ತಾಯಿ ಎರಡೂ ಪ್ರಿಪೇರ್ ಆಗಿರ್ಬೇಕು. ಮೊದಲಿನ ಥರ ನಾವೆಲ್ಲ ಇವಾಗ ತುಂಬ ಮಕ್ಕಳು ಮಾಡ್ಕೊಳ್ಳಲ್ಲ, ಒಂದು ಎರಡು. ಆ 9 ಮಂತ್ಸ್ ಬಿಫೋರು ಅಂದರೆ ನಾವು ಯಾವಾಗ ನಿರ್ಧಾರ ಮಾಡ್ತೀವಿ, ನಮಗೆ ಮಗು ಬೇಕು ಅಂತ ಯಾವಾಗ ನಿರ್ಧಾರ ಮಾಡ್ತೀವೋ ಆವಾಗಿಂದಲೇ ಅಂದರೆ ಗರ್ಭಧಾನ ಸಂಸ್ಕಾರ ಅಂತ ಸ್ಟಾರ್ಟ್ ಆಗುತ್ತೆ. ಅದು ಆಯುರ್ವೇದದಲ್ಲಿ ಹೇಳಿದ್ದೆ. ಆ ಗರ್ಭಧಾನ ಸಂಸ್ಕಾರ ಅಂತಂದರೆ ತಂದೆ ತಾಯಿ ಇಬ್ಬರು ಮೇನಾಗಿ ಮೆಂಟಲಿ ಪ್ರಿಪೇರ್ ಆಗಿರಬೇಕು, ಆಮೇಲೆ ದೈಹಿಕವಾಗಿ ಶುದ್ಧ ಆಗಿರಬೇಕು. ದೈಹಿಕವಾಗಿ ಶುದ್ಧ ಅಂದರೆ ಎಷ್ಟೋ ಕಡೆ ತಂದೆ ತಾಯಿಗೆ ಏನಿಲ್ಲ ಒಂದಿಲ್ಲ ಒಂದು ಏನಾದರೂ ತೊಂದರೆಗಳಿರುತ್ತೆ. ಆ ತೊಂದರೆಗಳನ್ನ ಫಸ್ಟು ಸರಿ ಮಾಡಿಕೊಂಡು ಆಮೇಲೆ ನಾವೇನಾಗಬೇಕು, ಒಂದು ಮಗುಗೆ ಜನ್ಮ ಕೊಡೋಕ್ಕೆ ಡಿಸೈಡ್ ಮಾಡಬೇಕು. ಅದನ್ನ ಏನಂತೀವಿ, ಗರ್ಭಧಾನ ಸಂಸ್ಕಾರ ಅಂತ ಹೇಳ್ತೀವಿ. ಗರ್ಭ ಧರಿಸೋಕ್ಕಿಂತ ಮುಂಚೆನೆ ಮೆಂಟಲಿ ಪ್ರಿಪೇರ್ ಆಗೋದು ಹೆಂಗಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸ್ಪಿರಿಚುವಲಿ. ಸ್ಪಿರಿಚುವಲಿ ಅಂದರೆ ಮಗುಗೆ ನಾವು ನೆಕ್ಸ್ಟ್ ಬರೋಂಥ ಜನ್ರೇಷನ್ ನಾವು ಹೆಂಗೆ ಸೃಷ್ಟಿ ಮಾಡಬೇಕು ಅಂದರೆ ಏನೇ ಬಂದರೂ ತಡ್ಕೊಳ್ಳೋಂಥ ಆಗಬೇಕು. ಇವಾಗಿರೋ ನಮ್ಗೆ ಒತ್ತಡಗಳಾಯಿತು, ಇವಾಗಿರೋ ನಮಗೆ ಏನೇ ತೊಂದರೆಗಳಿದೆಯಲ್ಲ ಅದನ್ನೆಲ್ಲ ತಡ್ಕೊಳ್ಳೋ ಅಂಥ ಮಗುನ ಸ್ಪಿರಿಚುವಲಿ ಇದ್ದರೆ ಮಾತ್ರ ನಾವೇನಾಗುತ್ತೆ ಅಂದರೆ ಅದನ್ನು ತಡ್ಕೊಳ್ಳೋಂಥ ಶಕ್ತಿ.
ನಮಸ್ಕಾರ. ಇವತ್ತು ನಾವು ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಅಂಬಾಭವಾನಿ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶವೇನೆಂದರೆ, ಮಗುವಿನ ಜನ್ಮ ನೀಡುವುದರಲ್ಲಿ ಮಹಿಳೆಯ ಪಾತ್ರ ತುಂಬ ಮುಖ್ಯವಾದದ್ದು. ಆದ್ದರಿಂದ ಮಹಿಳೆಯರಿಗೆ ನಾವು ಸೀಮಂತ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವರಿಗೆ ಎಲ್ಲ ಕಿಟ್ಗಳನ್ನು, ಫುಡ್ ಕಿಟ್ಗಳನ್ನು ಕೊಡ್ತಾ ಇದ್ದೇವೆ ಮತ್ತು ಸಾರಿ ಎಲ್ಲ ಕೊಟ್ಟು ಅವರಿಗೆ ಸೀಮಂತ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ.
ಇವತ್ತು ನಮ್ಮ ಇನ್ನರ್ ವಿಲ್ ಕ್ಲಬ್ ವತಿಯಿಂದ ನಾವು ಮಹಿಳೆಯರಿಗಾಗಿ ಸೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಮತ್ತು ಮಗುವಿನ ಹಿತದೃಷ್ಟಿಯಿಂದ ಮತ್ತು ಅವರ ಆರೋಗ್ಯದ ಲಾಲನೆ ಪಾಲನೆಗೋಸ್ಕರ ಅವರಿಗೆ ಒಳ್ಳೆಯ ರೀತಿಯ ಆಹಾರ ಮತ್ತು ಅವರ ಆರೋಗ್ಯದನ್ನು ಹೇಗೆ ಕಾಪಾಡಿಕೊಳ್ಳಬೇಕೆಂಬ ತಿಳುವಳಿಕೆಯೊಂದಿಗೆ ಅವರಿಗೆ ಒಂದು ಸೀಮಂತ ಕಾರಣವನ್ನು ಮಾಡಿದ್ದೇವೆ.
ಸೀಮಂತ.